ಎಲ್ಲರಿಗೂ ಎನ್ನ ಹವ್ಯಕ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನೀಗ ಹೇಳಲೆ ಹೊರಟಂದದ್ದು ಹಳೆಯ ಕಾಲಲ್ಲಿ ನಾವೆಲ್ಲರೂ ಸಣ್ಣ ಇಪ್ಪಾಗ ಉಪಯೋಗಿಸಿಕೊಂಡಿದ್ದ ಪೆನ್ನು, ಅದು ballpen. ಹೆಂಗಾದ್ರೆ ಮರದ ಪೆನ್ನುಗಳು ಎಳ್ದದಿದ್ದು ಅದೇ ಈ ಪೆನ್ನು. ಇದು ಈಗ ಉಪಯೋಗಕ್ಕೆ ಬಪ್ಪದು ತುಂಬ ಕಮ್ಮಿ. ಆದರೆ ಅಪ್ಪನ ಕೈಲಿ ಇದು ಈಗಲೂ ಇದ್ದು, ಅಪ್ಪನಿಗೆ ಕೆಲವು ಸರ್ತಿ refill ಹೆಂಗಾರು ಅಂಗಡಿಯಿಂದ ಹುಡುಕಿ ತಕೊಂಡು ಬಂದು ಬರುವ ಕ್ರಮವೂ ಇದ್ದು. ಅಂದ್ರಾಣ ಕಾಲದಲ್ಲಿ ಅದಕ್ಕೆ ಐವತ್ತು ಪೈಸೆ ಇತ್ತು, ಈಗ ಎಷ್ಟಿದ್ದೋಳು ಗೊತ್ತಿಲ್ಲ. ಆದರೂ ಹಳೆ ಕಾಲದ್ದರ ಉಪಯೋಗ ಆಗ್ತಾ ಇದ್ದೋಳು ಅಂತದ್ದು ತುಂಬ ಖುಷಿಯ ವಿಚಾರ. ಯಾರೆಲ್ಲ ಎನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರೋ ಅವೆಲ್ಲ ಲೈಕ್ಸ್, ಕಮೆಂಟ್, ಶೇರ್ ಮಾಡೋಕ್ಕೂ, ಹಾಗೆ ಅದರ ಸರಿಯಾಗಿ ಉಪಯೋಗಿಸಿಕೊಳ್ಳೋಕ್ಕೂ ಸಬ್ಸ್ಕ್ರೈಬ್ ಆಗದೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಕೊಳ್ಳಿ ಕೇಳಿಕೊಳ್ಳುತ್ತೆ. ಹಾಗೆ ಎಲ್ಲವೂ ಕಾಂಬೆಲ್ಲ ಸಿಕ್ಕುದು ನಿಮಗೆ ಹೇಳಿ ಕೇಳಿಕೊಳ್ಳುತ್ತಾ ಇನ್ನು ಈ ಚಾನಲನ್ನು ಈಗ ಎಂಡ್ ಮಾಡ್ತಾ ಇದ್ದೆ. ಮುಂದಾಣ ಯೂಟ್ಯೂಬ್ ವೀಡಿಯೋಸ್ಗಳಲ್ಲಿ ಮತ್ತೆ ಭೇಟಿಯಪ್ಪ. ನಮಸ್ಕಾರ ಎಲ್ಲರಿಗೂ. ಹರೇ ರಾಮ.